ತಕ್ಷಣ ಎದ್ಬಿಟ್ಟು ಗಣೇಶನ ಸ್ವಭಾವ ನನಗೂ ಇಷ್ಟ ಸ್ವಾಮಿ ಅಂತ ಹೇಳ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ಅವನೇ ನನ್ನ ಆರಾಧ್ಯ ದೈವ ದೈವ ಅಂತ ಹೇಳ್ತಾರೆ. ಯಾರು? ಶರತ್. ಅದಕ್ಕೆ ಶ್ರೀರಾಮಕೃಷ್ಣರು, ಇಲ್ಲ, ಗಣೇಶ ನಿನ್ನ ಆರಾಧ್ಯ ದೈವನೇ, ಆಯಿತು ಆಯಿತು, ಆದ್ರೂ ನಿನ್ನಲ್ಲಿ ಶಿವನ ಅಂಶವಿದೆ, ನಿನ್ನಲ್ಲಿ ಶಿವನ ಅಂಶವಿದೆ, ನಿಜವಾಗ್ಲೂ ಶಿವನ ಗುಣಗಳು ನಿನ್ನಲ್ಲಿ ಸೂಕ್ತವಾಗಿವೆ ಅಂತ ಹೇಳ್ತಾರೆ. ಕೋಲ್ಕತ್ತಾದಲ್ಲಿದ್ದಾಗ ಶಾರದಾನಂದರು ಖುದ್ದಾಗಿ ತಾವೇ ಶ್ರೀ ಮಾತೆಯವರನ್ನು ನೋಡಿಕೊಳ್ಳುತ್ತಿದ್ದರು. ಶಾರದಾನಂದರ ಮಾತೃಭಕ್ತಿ ಶ್ರೀರಾಮಕೃಷ್ಣರ ಮಹಾಸಂಘದಲ್ಲಿ ಒಂದು ದಂತಕಥೆಯೇ ಆಗಿ ಹೋಗಿದೆ. ತನ್ನ ಸಾ ತನ್ನ ಸಾವಿರ ಎಡೆಗಳಿಂದ ತಮ್ಮನ್ನು ರಕ್ಷಿಸುತ್ತಿರುವ ವಾಸುಕಿ ಎಂದು ಅವರನ್ನು ಶ್ರೀಮಾತೆಯವರು ಕೊಂಡಾಡುತ್ತಿದ್ದರು. ಅದೇ ಸಾವಿರ ಎಡೆಗಳಿಂದ ನನ್ನ ಎಡೆಗಳಿಂದ ನನ್ನನ್ನು ಕಾಪಾಡ್ತಾ ಇದ್ದಾನೆ ವಾಸುಕಿ ಅಂದರೆ ನಾಗರಾವು, ಕಾಪಾಡ್ತಾ ಇರುವಂಥ ನನ್ನ ಭಕ್ತ ಅಂತ ತುಂಬ ಕೊಂಡಾಡ್ತಾ ಇರ್ತಾರೆ. ಎಲ್ಲಿ ಯಾವಾಗ ಮಳೆ ಸುರಿದರೂ ಅಲ್ಲಿ ಅವನ ರಕ್ಷಣೆಗಾಗಿ ಅವರು ಕೊಡೆ ಸಿದ್ಧವಾಗಿರುತ್ತಿತ್ತು ಎನ್ನುತ್ತಿದ್ದರು. ಶ್ರೀ ಮಾತೆಯವರೇ ಹೇಳಿದಂತೆ ಶರತ್ ಬದುಕಿರುವ ತನಕ ನನಗೇನೂ ಕಷ್ಟವಿಲ್ಲ. ಅವ್ರು ಹೇಳ್ತಾ ಇದ್ರು ಶಾರದಾ ಮಾತೆ, ಶರತ್ ಇರುವವರೆಗೂ ನನಗೆ ಯಾವ್ಯಾವ ಕಷ್ಟನೂ ಕಷ್ಟವೇ ಬರೋದಿಲ್ಲ ಅಂತ ಹೇಳ್ತಾ ಇದ್ರು. ನನ್ನ ಭಾರವನ್ನು ಹೊತ್ತುಕೊಳ್ಳಬಲ್ಲ ಇನ್ನ ಇನ್ನಾರನ್ನೂ ನಾನು ಕಾಣೆ ಎನ್ನುತ್ತಿದ್ದರು ಶಾರದಾ ಮಾತೆ. ಶ್ರೀ ಮಾತೆಯವರ ಮನೋರಂಜನೆಗಾಗಿ ಹಾಡುತ್ತಿದ್ದರು. ಯಾರು? ಶಾರದಾನಂದರು. ಅವರ ಮನೋರಂಜನೆಗೋಸ್ಕರ ಹಾಡುಗಳನ್ನು ಚೆನ್ನಾಗಿ ಹಾಡ್ತಾ ಇದ್ರು, ಹಾಡುತ್ತಿದ್ದರು. ಶ್ರೀಮಾತೆಯವರಿಗೆ ಜ್ವರ ಬಂದಾಗ ಅವರು ಸ್ವಾಮಿಗಳ, ನೋಡಿ, ಶ್ರೀಮಾತೆಯವರಿಗೆ ಜ್ವರ ಬಂದಾಗ ಸ್ವಾಮಿ ಇವರು ಶಾರದಾನಂದರ ಸ್ವಾಮಿಗಳ ಬೆನ್ನ ಮೇಲೆ ಕೈ ಇಟ್ಟಾಗ ಅವರ ತಾಪವನ್ನೆಲ್ಲ ಶ್ರೀರಾ ಇವರೇ ಶಾರದಾನಂದರೇ ತಗೊಳ್ತಾ ಇದ್ರಂತೆ. ಯಾರ ತಾಪವನ್ನು? ಶ್ರೀರಾಮ ಶ್ರೀಮಾತೆಯವರ ತಾಪವನ್ನು ತಾಪವನ್ನು ಪರಿಪೂರ್ಣವಾಗಿ ಪರಿಹಾರ ಕೊಳ್ಳುತ್ತಿದ್ದರು. ಅದೇ ಅವರು ಕೈ ಇಟ್ಟಾಗ, ಅವನ ಬೆನ್ನಿನ ಮೇಲೆ ಕೈ ಇಟ್ಟಾಗ ಅವರ ಅವನ ಇದು ಅವರಲ್ಲಿರುವಂತಹ ಜ್ವರ ಎಲ್ಲ ಅವನು ತಗೊಳ್ತಾ ಇದ್ರಂತೆ. ಈ ರೀತಿ ಅವರಲ್ಲಿ ಇತ್ತು, ಅಷ್ಟು ಪ್ರೀತಿ ಇತ್ತು. ಶ್ರೀಮಾತೆಯವರಿಗೆ ಸ್ವಾಮಿಗಳ ಮೇಲಿದ್ದ ನಂಬಿಕೆ ಪರಿಪೂರ್ಣವಾಗಿದ್ದಿತು. ಈ ಸ್ವಾಮಿ ಶಾರದಾನಂದರ ಮೇಲೆ ಬಹಳ ಬಹಳ ನಂಬಿಕೆ ಇತ್ತು. ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಶಾರದಾನಂದರು ಬಂಗಾಳಿಯಲ್ಲಿ ತಮ್ಮ ಬೃಹತ್ ಕೃತಿಯಾದ ಶ್ರೀ ಶ್ರೀ ರಾಮಕೃಷ್ಣ ಲೀಲಾ ಪ್ರಸಂಗವನ್ನು ಬರೆಯುವುದಕ್ಕೆ ಆರಂಭಿಸಿದರು. ಇದನ್ನು ಇಂಗ್ಲಿಷಿನಲ್ಲಿ ಭಾಷಾಂತರ ಮಾಡಲಾಗಿದೆ. ಇದು ಶ್ರೀರಾಮಕೃಷ್ಣರ ಕೇವಲ ಅಧಿಕೃತ ವಿವರಣಾತ್ಮಕ ಜೀವನ ಚರಿತ್ರೆ ಮಾತ್ರವಲ್ಲ, ಬಂಗಾಳಿಯ ವಂಗ ಸಾಹಿತ್ಯದಲ್ಲಿ ಇದು ಒಂದು ಮಹಾಕೃತಿ ಎಂದು ಪರಿಗಣಿಸಲಾಗಿದೆ. ವಂಗ ಅಂದರೆ ಬಂಗಾಳ, ಬಂಗಾಳಿ ಭಾಷೆಯಲ್ಲಿ ಮಹಾಕೃತಿ ಅಂತ ಪರಿಗಣಿಸಿದ್ದಾರೆ. ಐದು ಸಂಪುಟಗಳಲ್ಲಿರುವ ಇದನ್ನು ಬರೆಯಲು, ನೋಡಿ, ಒಂದಲ್ಲ ಸಂಪುಟ, ಐದು ಸಂಪುಟಗಳಿದ್ದಾವೆ. ಐದು ಸಂಪುಟಗಳಲ್ಲಿ ಇರುವ ಇದನ್ನು ಬರೆಯಲು ಹತ್ತು ವರ್ಷಗಳ ಕಾಲ ಓದಬೇಕಾಯಿತು. ಸ್ವಾಮಿ ಶಾರದಾನಂದರು ತಾವು ಈ ಮಹಾಕಾರ್ಯವನ್ನು ಮಾಡುವುದಕ್ಕೆ ಮೂರು ಕಾರಣಗಳನ್ನು ಕೊಡುತ್ತಾರೆ. ಮೊದಲನೆಯದು, ಅವರು ಕೋಲ್ಕತ್ತಾದಲ್ಲಿ ಶ್ರೀಮಾತೆಯವರಿಗೊಂದು ನಿವಾಸವನ್ನು ಕಟ್ಟುವುದು. ದುಡ್ಡಿಲ್ಲ, ಹಣ ಇಲ್ಲ ಕೈಯಲ್ಲಿ, ಅವರಿಗೆ ಮಾತೆಗೆ ನೆರಳಿಲ್ಲ, ಏನಾದರೂ ಮಾಡಿ ಅವ್ರಿಗೊಂದು ಮನೆ ಕಟ್ಟಬೇಕು ಅಂತ ಒಂದು ಆಸೆ ಆಯಿತು. ಅದಕ್ಕೋಸ್ಕರ ಸಾಲನ ಮಾಡ್ತಾರೆ. ಸಾಲ ಮಾಡಿ ತೀರಿಸಿಕೊಳ್ಳುವ ತೀರಿಸಿಕೊಳ್ಳಲು ಮಸ್ತು ಸತ್ಸಂಗಗಳನ್ನು ಮಾಡಿ ಭಜನೆಗಳನ್ನು ಮಾಡಿ ಅದರಲ್ಲಿ ಬಂದಂತಹ ದಕ್ಷಿಣದಿಂದ ಆ ಸಾಲವನ್ನು ತೀರಿಸ್ತಾರೆ ಯಾರು? ಶಾರದಾನಂದರು. ಎರಡನೆಯದಾಗಿ ಪರಿಪೂರ್ಣವಾದ ಅವರ ನಿಷ್ಕೃಷ್ಟವಾದ ಒಂದು ಶ್ರೀರಾಮಕೃಷ್ಣರ ಜೀವನ ಚರಿತ್ರೆಯನ್ನು ಪ್ರಕಟಿಸುವ ಆಸೆ ಅವರದಾಗಿತ್ತು. ಅವ್ರದ್ದು ಅವರು ಅವ್ರದ್ದು ಎರಡನೇದು ಏನಂದರೆ, ಶ್ರೀರಾಮಕೃಷ್ಣರ ಜೀವನ ಚರಿತ್ರೆ ಪ್ರಕಟವಾಗಬೇಕು, ಎಲ್ಲರಿಗೂ ಸಂದೇಶ ಸಿಗಬೇಕು, ಅವರೆಲ್ಲರಲ್ಲೂ ಮೂಡಬೇಕು ಅನ್ನೋದೊಂದು ಅವರ ಆಸೆ ಆಗಿತ್ತು. ಶ್ರೀರಾಮಕೃಷ್ಣನ ಜೀವನವನ್ನು ಕಣ್ಣಾರೆ ಕಂಡಿದ್ದ ಅವರಿಗೆ ಅವರ ಬಗ್ಗೆ ಸ ಸಲ್ಲದ ಮಾತುಗಳನ್ನು ಆಡಿದರೆ ಸಹಿಸುತ್ತಿರಲಿಲ್ಲ. ಎಲ್ಲರೂ ಮಾತಾಡ್ತಾ ಇದ್ದರು. ಯಾರಿಗೆ? ರಾಮಕೃಷ್ಣರ ಬಗ್ಗೆ. ಹುಚ್ಚ ಅವನು, ಹೆಂಗಂದರೆ ಕುಣಿತಾನೆ, ತ ಏನಂದರೆ ತನ್ಮಯನಾಗ್ಬಿಡ್ತಾ ಇದ್ರು. ಭಜನೆ ಮಾಡ್ತಾ ಮಾಡ್ತಾ ಎದ್ದು ಕುಣಿದು ಬಿಡೋರಂತೆ. ಅವ್ರನ್ನ ಹಿಡಿಯೋದೇ ಕಷ್ಟವಾಗಿತ್ತಂತೆ. ಅವ್ರನ್ನ ಹಿಡಿಯೋದಕ್ಕೆ ಪ್ರೇಮಾನಂದ್ರೇ ಅಂತೆ ಅವರಿಗೆ ತುಂಬ ಆಸರೆ ಕೊಡ್ತಾ ಇದ್ದಿದ್ದು. ಪ್ರೇಮಾನಂದರ ಶಿಷ್ಯರು ಅವ್ರಿಗೆ ತುಂಬ ಆಸರೆಯನ್ನು ಕೊಡ್ತಾ ಇದ್ರು. ಬಿಡಲಿಕ್ಕೆ ಅವಕಾಶ ಕೊಡ್ತಾ ಇರಲಿಲ್ಲ ಅಂತ ಆ ರೀತಿ ಹಿಡ್ಕೋತಾ ಇದ್ರಂತೆ. ಎಲ್ಲರೂ ಹುಚ್ಚು ಅಂತ ಹುಚ್ಚು ಅಂತ ಕರಿತಾ ಇದ್ರು.